ಹಿರೀಸಾವೆ ಹೋಬಳಿ ಘಟಕ ಮತ್ತು ಪದವಿ ಕಾಲೇಜು ಹಿರೀಸಾವೆ ಜಂಟಿ ಅವರ ಸಂಯುಕ್ತ ಆಶ್ರಯದಲ್ಲಿ ನಾವೊಂದು ಕಾರ್ಯಕ್ರಮ ಮಾಡಲು ಹೊರಟಿದ್ದೀವಿ. ಆನ್ಲೈನ್ ದಂಧೆಯಿಂದ ಸಮಾಜದ ಮೇಲಾಗುವ ಮಾರಕ ಪರಿಣಾಮ ಮತ್ತು ನಿವಾರಣೋಪಾಯ ಅಂತ. ಈಗ ಸುಮಾರು ನೋಡ್ತಾ ಇದ್ದೀವಿ ಎಲ್ಲ ಕಡೆನೂ ಏನಾಗ್ತಾ
ಅಣ್ಣ, ಇದು ಸ್ಟಿಲ್ಲಾಗೆಲ್ಲ ಬೇಕು.
ಇದೆ, ಎಲ್ಲ ಆನ್ಲೈನ್ನಲ್ಲಿ ಗೇಮಿಂಗು ಅವು ಇವು ಬೆಟ್ಟಿಂಗು ಅದೆಲ್ಲ ನಡೆದು ಸುಮಾರು ಕುಟುಂಬಗಳು ಹಾಳಾಗಿದ್ದಾವೆ. ಈ ಮತ್ತು ಈ ಒಂದು ಒಬ್ಬ ಮಾಡೋದು ಎಲ್ಲರಿಗೂ ಅನ್ವಯಿಸ್ತಾ ಇದೆ. ಈಗ ಒಂದು ಒಬ್ಬ ಏನೋ ಮನೇಲಿ ಮಾಡಿದರೆ ಒಂದು ಕುಟುಂಬಕ್ಕೆಲ್ಲ ನಷ್ಟ ಆಗ್ತಾ ಇದೆ, ಸಮಾಜಕ್ಕೆ ನಷ್ಟ ಆಗ್ತಾ ಇದೆ. ಇದರಿಂದ ಹೊರಬರೋ ಒಂದು ಪ್ರಯತ್ನದಲ್ಲಿ ನಾವು ಪದವಿ ಕಾಲೇಜಿನವ್ರನ್ನ ಸಂಪರ್ಕಿಸಿದಾಗ ನಾವು ಸಾಹಿತ್ಯ ಪರಿಷತ್ನವರು ಒಂದು ಪ್ರಬಂಧ ಸ್ಪರ್ಧೆಯನ್ನು ಮಾಡೋಣ ಅಂತ ಹೊರಟು ತಾಲೂಕು ಮಟ್ಟದ ಆನ್ಲೈನ್ ಬೆಟ್ಟಿಂಗ್ ದಂಧೆಯಿಂದ ಸಮಾಜದ ಮೇಲಾಗುವ ಮಾರಕ ಪರಿಣಾಮ ಮತ್ತು ನಿವಾರಣೋಪಾಯ ಅನ್ನೋ ಒಂದು ವಿಷಯದ ಬಗ್ಗೆ ಒಂದು 26/3/2024ರಂದು ಒಂದು ಪ್ರಬಂಧ ಸ್ಪರ್ಧೆಯನ್ನು ನಮ್ಮ ಹಿರೀಸಾವೆ ಪದವಿ ಕಾಲೇಜಿನಲ್ಲಿ ಏರ್ಪಡಿಸಿದ್ದಾರೆ. ಈ ಒಂದು ಕುರಿತಾಗಿ ಎಲ್ಲ ಒಂದು ನಮ್ಮ ಹೋಬಳಿ ಸಾಹಿತ್ಯ ಪರಿಷತ್ನವರೆಲ್ಲ ಸೇರಿಕೊಂಡು ಒಂದು ತೀರ್ಮಾನಕ್ಕೆ ಬಂದು ಅದಕ್ಕೆ ಒಂದು 5 ಪ್ರೈಸ್ಗಳನ್ನ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಮೊದಲನೇ ಪ್ರೈಸು, ಎರಡನೇ ಪ್ರೈಸು 5,000, 4,000, 3,000, 2,000 ಈ ಥರ. ಹಾಗೆ ಬಂದವ್ರಿಗೆಲ್ಲರಿಗೂ ಭಾಗವಹಿಸಿದವ್ರಿಗೆ ಒಂದು ಸರ್ಟಿಫಿಕೇಟ್ನು ಕೊಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಒಂದು ಏನು ಆನ್ಲೈನ್ ಬೆಟ್ಟಿಂಗ್ ಕಾರ್ಯಕ್ರಮ ಏನು ನಡೀತಾ ಇದೆ ಅದರ ವಿರುದ್ಧವಾಗಿ ಒಂದು ಚಳುವಳಿನ ಹಿರಿಸಾವೆಯಿಂದ ಪ್ರಾರಂಭ ಮಾಡಿ ರಾಜ್ಯದಾದ್ಯಂತ ಇದು ಎಲ್ಲ ಕಡೆಯೂ ಈ ಒಂದು ಚರ್ಚೆ ಆಗಬೇಕು. ಚರ್ಚೆ ಆಗಬೇಕು ಅಂತಂದರೆ ಏನು ಕುಟುಂಬ ಆನ್ಲೈನ್ ದಂಧೆಯಿಂದ ಪರಿಣಾಮಗಳು ಹೋಗ್ತಾ ಇದ್ದಾರೆ ಮಕ್ಕಳು, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಹೋಗ್ತಾ ಇದ್ದಾರೆ. ಅದರಿಂದ ಹೊರಬರೋಕ್ಕೂ ಆಗ್ತಾ ಇಲ್ಲ ಕೆಲವ್ರಿಗೆ, ಆ ರೀತಿ ನಡೀತಾ ಇದೆ. ಈ ಕುರಿತಾಗಿ ಜನಗಳಲ್ಲಿ ಜಾಗೃತಿ ಮಾಡೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಪೂರ್ಣ ಸಹಕಾರ ಕೊಡಬೇಕು ಅಂತ ಈ ಮೂಲಕ ನಾವು ಕನ್ನಡ ಸಾಹಿತ್ಯ ಪರಿಷತ್ ಹಿರೀಸಾವೆ ಹೋಬಳಿ ಘಟಕದವರು ಕೇಳ್ಕೊತಾ ಇದ್ದೀವಿ.